ಸಂರಕ್ಷಣಾ ಪ್ರತಿಜ್ಞೆ. ನಾನು ನನ್ನ ದಿನನಿತ್ಯದ ಜೀವನದಲ್ಲಿ ಒಮ್ಮೆ ಬೀಸ್ ಬಳಸಿ ಬೀಸಾಡುವ ಪ್ಲಾಸ್ಟಿಕ್ಕನ್ನು ಬಳಸುವುದಿಲ್ಲ. ನಾನು ಸದಾ ಮರುಬಳಕೆ ಮಾಡುವ ಹಾಗೂ ಪರಿಸರ ಸ್ನೇಹಿ ಚೀಲಗಳನ್ನು ಮಾತ್ರ ಬಳಸುತ್ತೇನೆ. ನಾನು ಸಾರ್ವಜನಿಕ ಸ್ಥಳಗಳಲ್ಲಿ ಕಸವನ್ನು ಎಸೆಯುವುದಿಲ್ಲ. ನನ್ನ ಮನೆಯಿಂದ ಸಂಗ್ರಹಿಸಲು ಬರುವ ಪುರಸಭೆಯ ಸಿಬ್ಬಂದಿಗೆ ಕಸವನ್ನು ಸರಿಯಾಗಿ ನೀಡುತ್ತೇನೆ. ನಾನು ನೀರಿನ ವ್ಯರ್ಥವನ್ನು ಬಳಕೆ ಮಾಡುವುದಿಲ್ಲ. ನಾನು ಕೆರೆಗಳು, ನದಿಗಳು, ಹಳ್ಳಗಳು ಹಾಗೂ ಯಾವುದೇ ಜಲಮೂಲಗಳಿಗೆ ಕಸವನ್ನು ಹಾಗೂ ಪ್ಲಾಸ್ಟಿಕ್ಕನ್ನು ಎಸೆಯುವುದಿಲ್ಲ. ನಾನು ಪ್ರಕೃತಿಯನ್ನು ಕಾಪಾಡಿ, ಸ್ವಚ್ಛತೆಯನ್ನು ಕಾಪಾಡಿ ಪರಿಸರವನ್ನು ಗೌರವಿಸುತ್ತೇನೆ. ಭವಿಷ್ಯದ ತಲೆಮಾರುಗಳ ಹಿತಕ್ಕಾಗಿ ಪೋತ್ನಾಳ್ ಗ್ರಾಮಸ್ಥದ ಮತ್ತು ಪರಿಸರವನ್ನು ರಕ್ಷಿಸುವುದಾಗಿ ನಾನು ಈ ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಈ ಜವಾಬ್ದಾರಿಯನ್ನು ನಾನು ನಿಷ್ಠೆಯಿಂದ ಪಾಲಿಸುತ್ತೇನೆ ಎಂದು ಕನ್ನಿಕಾ ಪರಮೇಶ್ವರಿ ಪ್ರಮಾಣವಾಗಿ ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಜೈ ಜವಾನ್, ಜೈ ಕಿಸಾನ್.